ನಾವು ಇಲ್ಲಿ ಕೊನೆಗಳಿಗೆ ಇಲ್ಲೇ ಇದ್ದೀವಿ, ನಾವು 3 ದಿವಸ ಇಲ್ಲೇ ಇದ್ದೀವಿ. ಕುರ್ಚಿಯಲ್ಲೇ ನಾವು ಟಿಕಾ ನೋಡಿದ್ದೀವಿ. ನಾವು ನೋಡಿದ್ವಿ ಯಾರೇನು ಮಾಡ್ಯಾರ ಯಾರಿಲ್ಲ. ನಾವು ಸುಮ್ಮನೆ ಆರೋಪ ಮಾಡ್ಲಿಕ್ಕೆ ನಮ್ಗೇನು ಖಾಲಿ ಇಲ್ಲ. ಇಡೀ ರಾಜ್ಯ ತುಂಬ ಸುತ್ತಾಗ್ಬೇಕು, ಜಿಲ್ಲೆ ಸುತ್ತಾಕ್ಬೇಕು, ನಮ್ಮ ಡಿಪಾರ್ಟ್ಮೆಂಟ್ ನೋಡ್ಬೇಕು, ನಮ್ಮ ವ್ಯವಹಾರ ನೋಡ್ಬೇಕು. ಸುಮ್ಮನೆ ಆರೋಪ ಮಾಡಕ್ ಬೇರೆಯವ್ರ ಯಾಕೆ ಆರೋಪ ಮಾಡಲಿಲ್ಲ ಅವ್ರ? ಯಾರು ಮಾಡಿಲ್ಲ ಅವ್ರ ಆರೋಪ ಮಾಡಿದ್ದೀವಿ, ಅದ್ರಲ್ಲೇನ ತಪ್ಪೇನಿಲ್ಲ. ತಪ್ಪನ್ನಾಗ ಬದಲಾವಣೆ ತಿಳ್ಕೊಳ್ಳಿಕ್ಕೆ ಪ್ರಯತ್ನ ಮಾಡಕ್ಕೆ ರಾಜಕೀಯ ಒಳಗೆ. ಮತ್ತೆ ನಾವೇನು ಮಾಡಿಲ್ಲ, ನಾವು 22,000 ಲೀಡ್ ಕೊಟ್ಟು ಅಂತ ಹೇಳ್ತಾರೆ. 18,000 ಬರೀ ಕುರ್ಚಿ ಕೊಟ್ಟಾರ, ಅವ್ರು ಒಂದೇ ಊರಾಗ ಕೊಟ್ಟಾರ 18,000 ಅವ್ರು ಒಂದೇ ಊರಾಗ ಕೊಟ್ಟಾರ. ಇನ್ನು ಬಿದ್ದು ಇನ್ನು 4,000 ಅಷ್ಟೇ. ಒಂದ್ಸಲ ನಿಮಗೆ ಲೀಡ್ ಆಗೈತೆ, ಅಲ್ಲಿ ಬಿಜೆಪಿ ಲೀಡ್ ಆಗೈತಿ ನೋಡಿ. ನಾವೆಲ್ಲ ಬೂತ್ ತಗದ ಎಲ್ಲಿ ಆಟೋ ಹಾಕೋದು ಆಟೋ ಹಾಕ್ಸ್ರಿ, ಎಲ್ಲಿ ಬಿಜೆಪಿ ಹಾಕ್ಸರ್ ಬಿಜೆಪಿ ಹಾಕ್ಸ್ರಿ. ಸೊ ಅದಕ್ಕಾಗಿ ತಪ್ಪಾಗಿದ್ದೇನೆ ತಪ್ಪಾಗಿದ್ದು ಒಪ್ಕೊಂಡು ಸರಿ ದಾರಿಗೆ ಬರೋದು ರಾಜಕೀಯ ಒಳ್ಳೆಯ ದಾರಿ. ಸೊ ವಿರೋಧ ಮಾಡ್ಲಿಕ್ಕೆ ಮಾಡಿದ್ರೆ ಮುಂದೆ ಮುಂದೆ ಬರೋದಿಲ್ಲ, ಮುಂದೆ ಬರ್ತೈತಿ. ಈಗ ಅವಾಗ ಏನ್ ಮಾಡೋರ? ಅದಕ್ಕಾಗಿ ಹೊಂದಾಣಿಕೆ ಇರ್ಬೇಕು ಯಾವಾಗ ರಾಜಕಾರಣ. ಹೊಂದಾಣಿಕೆ ಇದ್ದು ತಪ್ಪಾಗಿದ್ರೆ ಅವಾಗ ಮಾಡಿರ್ಬೋದು, ಯಾರೋ ಮಾಡ್ಬೋದು ಅಂತೇಳಿ ಅದನ್ನ ಸರಿ ಮಾಡೋದು ಒಳ್ಳೆಯ ಲಕ್ಷಣ. ಮತ್ತೆ ತಪ್ಪು ಮಾಡಿ ಮತ್ತೆ ಅದನ್ನ ಸರಿ ಮಾಡ್ಲಿಕ್ಕೆ ಮತ್ತೆ 10 ಸುಳ್ಳು ಹೇಳ್ಬೇಕಾಗ್ತದೆ. ಒಂದು ಸುಳ್ಳು ಮುಚ್ಚಲಿಕ್ಕೆ ಮತ್ತೆ 10 ಸುಳ್ಳು ಹೇಳ್ಬೇಕಾಗ್ತದೆ. ಅದಕ್ಕಾಗಿ ನಿಮ್ಮೆಲ್ಲರ ಆಶೀರ್ವಾದದಿಂದ ಪ್ರಿಯಾಂಕಾ ಗೆದ್ದಿದ್ದಾರೆ. ಗೊತ್ತೈತಿ ಇವಾಗ ಯಾರ್ಯಾರು ಎಲ್ಲಿಂದ ಇವ್ರ ಡೈರೆಕ್ಷನ್ ಬಂತು, ನಮ್ಮನ್ನು ಸೋಲ್ಸ್ಲಿಕ್ಕೆ ಯಾರ್ಯಾರು ಕೂಡಿದ್ರು, ಇವರೆಲ್ಲ ಕೂಡಿ ಮಾಡಿದ್ದು ಐತಿ, ಏನು ಹೊಸದೇನಿಲ್ಲ. ನಮ್ಮನ್ನು ಸೋಲ್ಸ್ಬೇಕಂತ ಮೊದಲೇ ಎಲ್ಲ ಪ್ಲಾನ್ ಇತ್ತು, ಆದ್ರೆ ಅದು ಯಶಸ್ವಿ ಆಗಲಿಲ್ಲ. ನಿಮ್ಮ ಆಶೀರ್ವಾದದಿಂದ ನಾವು 30 ವರ್ಷ ಕೆಲಸ ಮಾಡಿದ್ದ ಇವತ್ತು ಜನ ಎತ್ತಿ ನಮ್ಗೆ ಹಿಡಿದಿದ್ದಾರೆ. ಅಲ್ಲೆಲ್ಲೋ ಚಿಕ್ಕೋಡ ಹೇಳ್ಯಾರ, ಯಾರ್ದೋ ಚಾಳಿ ಕೇಳ್ತಾರೆ, ಕಿವಿ ಏನೋ ಕೇಳ್ತಾ ಅಂತ ಹೇಳಿ. ಅಂದ್ರೆ ನೇರವಾಗಿ ಘಾಟಿ ಅವ್ರಿಗೆ ಹೇಳಿದ್ರು, ಘಾಟಿಗೆ ಮಾತು ನಾ ಕೇಳ್ತಾ ಅಂತ ಹೇಳಿದ್ರು ಅವ್ರು ಚಾಳಿ. ನಾ ಘಾಟಿಗೆ ಅವ್ರ ಮಾತು ಕೇಳೋಲ್ಲ, ನಮ್ಮ ಮನೆ ನಮ್ಮ ಮಕ್ಕಳ ಮಾತು ಕೇಳೋಲ್ಲ, ನನ್ನ ಹೆಂಡತಿ ಮಾತು ಕೂಡ ಕೇಳೋಲ್ಲ. ಅವ್ರದ್ದು ಕೇಳ್ತೀವಿ ಬಿಡ್ತೀವಿ, ಅವ್ರದ್ದು ಕೇಳ್ತೀವಿ ಬಿಡ್ತೀವಿ. ಇಲ್ಲ ಇಟ್ಟು ದೊಡ್ಡ ಯಶಸ್ವಿ ಆಗ್ಲಿಕ್ಕಿಲ್ಲ ಚಾಡಿ ಕೇಳಿದ್ರೆ. ಘಾಟಿಗೆ ಅವ್ರು ಏನ್ ಕೆಲಸ ಮಾಡ್ಬೇಕು ಅವ್ರದ್ದು ಅವ್ರದ್ದು ಮಾಡ್ತೀವಿ ನಾವು. ಅವ್ರು ನಮ್ಮ ಜೋಡಿ 24 ತಾಸು ಇರ್ತಾರೆ, ಅವ್ರು ಕೇಳಿ ನಾವೆಲ್ಲ ಮಾಡೋದಿಲ್ಲ. ನಿಮ್ಮದು ಹೇಳಿ ನಿಮ್ದು ಅಷ್ಟೇ ಹೇಳಿ, ನಿಮ್ಮದು ಮಾಡ್ತೀವಿ ನಾವು. ಅವ್ರ ಘಾಟಿಗೆ ಅವ್ರದಾರ, ವೀರಕುಮಾರ್ದಾರ, ಚಿಂಗಳೆ ಅವ್ರದಾರ ಅಂತಂದ್ರೆ ಅವ್ರ ಕೆಲಸ ಮಾಡೋದು ಅವ್ರು ಮಾಡ್ತೀವಿ ನಾವು. ನಿಮ್ಮದು ಬಂದ್ರೆ ನಿಮ್ಗೆ ಮಾಡ್ತೀವಿ. ಘಾಟಿಗೆ ಅವ್ರು ಯಾವ್ದಾದ್ರು ಬಿಜೆಪಿ ವಿರೋಧ ಮಾಡ್ತಾರೆ. ಅರೆ ಇಲ್ಲಿ ಅವ್ರು ವಿರೋಧ ಮಾಡ್ರೆ ಅವ್ರೆಲ್ಲ ಸಿಗ್ತೇನೆ, ನಾನು ಇರ್ತೀನಿ, ನನಗೆ ಯಾಕೆ ಮಾಡ್ದು ಅಂತಿದ್ದಾರೆ. ಘಾಟಿಗೆ ಅವ್ರಿಂದ ಘಾಟಿಗೆ ಅವ್ರ ಬೇಕಾರೆ ಇಬ್ಬರು ಕುಸ್ತಿ ಹಿಡೀರಿ ನೋಡೋಣ ಆಮೇಲೆ ಘಾಟಿಗೆ.
ಈಗ ಚುನಾವಣೆ ಇರ್ತಾರೆ, ನಾವೇ ನಿಮ್ಮ ಜಗಳ ತಂದ್ರೆ ನಮಗೆ ಯಾಕತ್ತ ಅವ್ರೇನವ್ರು 23 ಇವರು ನಾವೆಲ್ಲ ಮುಂದೆ ಮಾಡಿದೀವಲ್ಲ, ಟಿಕೆಟ್ ಕೊಡ್ಸೀವಿ ನಿಮ್ಗೆಲ್ಲ, ನಾವು ಮುಂದೆ ಗಟ್ಟಿಯಾಗಿ ನಿಂತಿದ್ದೀವಿ. ಅವ್ರು ಮಾಡಿದ್ರೆ ಮಾಡ್ಬೇಕು, ಅವ್ರದ್ದು ಅವ್ರ ವಿಷಯ ಬೇರೆ, ನಮಗೆ ಸಂಬಂಧ ಅಲ್ಲ. ನಾವು ಚುನಾವಣೆ ಇದ್ದು ನಮಗೆ ನೀವು ಪ್ರಾಮಾಣಿಕವಾಗಿ ಮಾಡ್ಬೇಕಂತ ಅಷ್ಟೇ ನಮ್ಮ ಹೇಳೋದಷ್ಟೇ. ಇನ್ನೂ ಭಾಳ ಸಣ್ಣವರ, ಈಗ ಎಲ್ಲ ಬೋರ್ಡ್ ಇದೆ, ಈಗ ಒಂದು ವರ್ಷ ಆಯ್ತು ಅಷ್ಟೇ. ಭಾಳ ಸ್ಲೋ ಹೋಗ್ಬೇಕಿಲ್ಲ, RTO licence ಕೊಡೋಲ್ಲ. ಎರಡು ಮೂರು ಸಲ ಸ್ಕೂಟರ್ ಬಿತ್ತಂದ್ರೆ ಕೊಡೋಲ್ಲ, ಸರಿ ಹೊಡಿಬೇಕು, RTO ಕೈಯಾಗ ದಾಟ್ಬೇಕು. ಎಷ್ಟ ಶ್ರೀಮಂತ ಇದ್ರ ಹೊಡ್ಸು ನಾವು ಕೊಡ್ತಾರಿಲ್ಲ ಸ್ಕೂಟರ್ ಹೊಡಿ ಅಂತಾನ, ಹಂಗೆ RTO ಕೈಯಾಗ ದಾಟ್ಬೇಕು. ಅದಕ್ಕಾಗಿ ಒಳ್ಳೆಯ ಅವಕಾಶ ಇದೆ, ಮಾಡಿ. ನಾವಂತೂ ಸಪೋರ್ಟ್ ಮಾಡ್ತೀವಿ ಅದೇನು. ಯಾಕೆ ನಮ್ಗಿಂತವ್ರ ರಾಜ ತುಂಬ ದಿವಸ ಒಬ್ಬ ಇಟ್ಟರು ನಮ್ಗೆ ವಿರೋಧ ಹಿಡಿದು ಕೊಡ್ತಾರೆ ಅಂತಾರೆ, ಒಬ್ಬ ಇಲ್ಲ, ಮಹೇಶ್ ತಮ್ಮಣ್ಣ ಒಬ್ಬರು ಕೊಟ್ಟಿಲ್ಲ. ರಾಜ ತುಂಬ ಯಾರು ನಮಗೆ ಬೈತಿರ್ತಾರ, ಬೆಳೆಸ್ತಾರ. ದೇವೇಗೌಡರು ಎಷ್ಟು ಮಂದಿ ಬೆಳೆಸ್ಯಾರ ಅವ್ರನ್ನೂ ಬೈತಿರ್ತಾರ, ಯಡಿಯೂರಪ್ಪ ಎಷ್ಟು ಮಂದಿ ಬೆಳೆಸ್ಯಾರ ಅವ್ರನ್ನೂ ಬೈತಿರ್ತಾರ, ಸಿದ್ದರಾಮಯ್ಯ ಎಷ್ಟು ಮಂದಿ ಬೆಳೆಸ್ಯಾರ ಅವ್ರು ಬೈತಿರ್ತಾರೆ. ಇದು ಹಿಂಗೆ ನಡೀತಿದೆ ಪ್ರೊಸೆಸ್ ಇದು. ನಾವೇ ಭಾಳ ಅದನ್ನ ಗಂಭೀರವಾಗಿ ಯಾಕೆಂದ್ರೆ ಆದ್ರೆ ಯಾವಾಗ ಬ್ಯಾಟ್ ಯಾವಾಗ ಸಿಗ್ತೈತೆ ಅವಾಗ ಕಾಕೊಂಡು ಕೂತಿರ್ತೀವಿ ಅಷ್ಟೇ. ಅದು ಯಾವಾಗ ಬ್ಯಾಟಿಂಗ್ ಸಮಯ ಬಂದಾಗ ಮಾತ್ರ ಕಾಯ್ಕೊಂಡು ಕೂತಿರ್ತೀವಿ, ಯಾವಾಗ ಸಿಗ್ತೈತಿ. ಹಿಂಗಾಗಿ ರಾಜಕಾರಣಿ ಇದು ಯಾರ್ದು ಮನೆ ಆಸ್ತಿನೂ ಅಲ್ಲ. ಯಾವಾಗ ಯಾವ ಪ್ರಕಾರ ಸೋಲಿಸ್ತಾರ, ಯಾವ ಪ್ರಕಾರನು ಗೆಲ್ಲಿಸ್ತಾರ. ಇದೇ ಕೇಂದ್ರದಲ್ಲಿ ಮೋದಿ ಅವ್ರನ್ನ ಯಾರು ಕೈಡಕ್ಕಾಗಲ್ಲ ಅಂತ ಒಂದು ಇತ್ತು ನಮ್ಮ ತಲೆಯಲ್ಲಂತೂ ಭ್ರಮೆ. ಈಗ ಜನ ಒಂದೇ ಎಲೆಕ್ಷನ್ ಗೆಲ್ಲಿತ್ತಂದ್ರೆ ಕೆಳಗೆ ಹಚ್ಚಿರೋ ಎಲ್ಲ ಪಕ್ಷ ಬಿಟ್ಟು ಹೊಟ್ಟಿದ್ರೆ ಈಗ ಬೇರೆ ಪಕ್ಷಕ್ಕೆ ಭವಿಷ್ಯ ಇಲ್ಲ, ಅವಕಾಶ ಇಲ್ಲ ಅಂತ ಬಿಟ್ಟು ಎಲ್ಲರೂ BJP ಹೊಟ್ಟಿದ್ರು. ಅಲ್ಲಿ ಒಂದೇ ಚುನಾವಣೆಯಲ್ಲಿ ಜನ ಮತ್ತೆ ಸಾಧ್ಯ ಇದೆ ಅನ್ನೋದನ್ನ ಮತ್ತೆ ತೋರಿಸಿದ್ರು. ಮತ್ತೆ ಇದೆಲ್ಲ ಸಾಧ್ಯ ಇದೆ, ಯಾರನ್ನು ನಾವು ಗೆಲ್ಲಿಸ್ತೀವಿ, ಯಾರನ್ನ ಸೋಲಿಸ್ತೀವಿ ಅಂತ ಮೊನ್ನೆ ಲೋಕಸಭಾ ಚುನಾವಣೆಯಲ್ಲಿ ಜನ ತೀರ್ಮಾನ ಮಾಡ್ಯಾರ. ಅವಕಾಶಕ್ಕೆ ಒಳ್ಳೆ ಕೆಲಸ ಮಾಡಕ ಕಲಿಬೇಕು. ಒಂದೊಂದು ಓಟು ಬಹಳ ಮುಖ್ಯ. ನಮಗೂ ಹೇಳ್ತಾರೆ ಅವ್ರು 1 ಲಕ್ಷ ಓಟ್ ಆಟೋದವ್ರು ತಗೋತಾರೆ, ಇವರು ಒಂದು ರಾಯಬಾಗದವ್ರು ಒಂದು 25,000 ಓಟ್ ಇವರು ಸರಿಸ್ತಾರೆ. First time Raibag Gramin first time lead ಆಗಿದೆ ಕಾಂಗ್ರೆಸ್ಗೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.